ರಸ್ತೆ ಮಧ್ಯೆ ಕೈ ಕೈ ಮಿಲಾಯಿಸಿದ ಆಟೋ ಡ್ರೈವರ್ ಮತ್ತು ಡೆಲಿವರಿ ಬಾಯ್. ಟ್ರಾಫಿಕ್ ದಟ್ಟಣೆಯ ಮಧ್ಯೆ ಅಸಮಾಧಾನಕ್ಕೆ ಕಾರಣವಾದ ಜಗಳ. ಟ್ರಾಫಿಕ್ ಮಧ್ಯೆ ಕಿರುದಾರಿಯಲ್ಲಿ ಬೈಕ್ ನುಗ್ಗಿಸಿದ್ದ ಚಾಲಕ. ಈ ವೇಳೆ ಪ್ರಶ್ನೆ ಮಾಡಿದ್ದ ಪಕ್ಕದಲ್ಲಿ ಇದ್ದ ಆಟೋ ಚಾಲಕ. ಮಾತಿಗೆ ಮಾತು ಬೆಳೆದು ರಸ್ತೆ ಮಧ್ಯೆಯೇ ಹೊಡೆದಾಟಕ್ಕೆ ನಿಂತ ಚಾಲಕರು. ಈ ವೇಳೆ ಪ್ರಶ್ನೆ ಮಾಡಿದ ಸಾರ್ವಜನಿಕರಿಗೆ ಅವಾಜ್. ಘಟನೆ ಎಲ್ಲಿ ನಡೆದಿದೆ ಎಂಬುದರ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಎಕ್ಸ್ ಖಾತೆಯಲ್ಲಿ ಬೆಂಗಳೂರು ಪೊಲೀಸರಿಗೆ ಟ್ಯಾಗ್ ಮಾಡಿ ವಿಡಿಯೋ ಪೋಸ್ಟ್ ಜೊತೆಗೆ ನಗರ ಪೊಲೀಸ್ ಆಯುಕ್ತರಿಗೆ ಮತ್ತು ಸಂಚಾರ ಜಂಟಿ ಪೊಲೀಸ್ ಆಯುಕ್ತರಿಗೆ ಟ್ಯಾಗ್.
Don't interfere.
ಬಿಡಿ ಬ್ರದರ್, ಬ್ರದರ್, ಏಯ್ ಬ್ರದರ್, ಬನ್ನಿ, ಹತ್ತಿ ಆಗತ್ತೆ, ಕೂತ್ಕೊಳ್ಳಿ. ಹೊಡೆಯೋದೆಲ್ಲ ಮಾಡಬಾರ್ದು, ಯಾರು ಕರೆಕ್ಟಾಗಿ ಮಾತಾಡಲ್ಲ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಬ್ರದರ್, ಹೋಗಿ ಕೂತ್ಕೊಳ್ಳಿ ಬ್ರದರ್. ಬಿಡಿ ಬಿಡಿ, ಮಾತಾಡ್ಬೇಡಿ, ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ. ಏ ಗುರು, ನೀ ಮಾತಾಡ್ಬೇಡ ಗುರು, ನೀನು ತಿರುಗು ಆ ಕಡೆ, ತಿರ್ಕೊಂಬಿಡು ಆ ಕಡೆ, ಮುಂದೆ ಹೋಗು. ಬಿಡಿ ಬಿಡಿ ಬ್ರದರ್. ಏಯ್, ನೀನು ಕರೆಕ್ಟಾಗಿ ಮಾತಾಡ್ಬೇಕಾ ಮರಿ, ನೀ ಕರೆಕ್ಟಾಗಿ ಮಾತಾಡ್ಬೇಕು ನೀನು. ನಿಮ್ಮ ನೋಡೋದೆ ಅಮ್ಮ ಅಕ್ಕ ಅಂತ ಎಷ್ಟು ಸಾವಿರ ಮಾತಾಡ್ಬೋದು, ತಪ್ಪು ಅದನ್ನ ಹೇಳು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.